Super speciality hospital ಇದರದ್ದು ನಾವು formal inauguration ceremony Sunday 29th ಮಾಡ್ತಾ ಇದ್ದೀವಿ. ಹಾಸ್ಪಿಟಲ್ ಸ್ಟಾರ್ಟ್ ಆಗಿದೆ ಖರೆ, ಫಾರ್ಮಲ್ ಇನಾಗ್ರೇಷನ್ ಮಾಡಿದ್ದಿಲ್ಲ. ಅದು ನಾವು ಮಾಡ್ತಾ ಇದ್ದೀವಿ 29th Sunday. ಈ ಇನಾಗ್ರೇಷನ್ನಲ್ಲಿ ಶ್ರೀ ನಾನಾ ಪಾಟೇಕರ್, ಆ್ಯಕ್ಟರ್ ಆ್ಯಂಡ್ ಫಿಲ್ಯಾಂಥ್ರಪಿಸ್ಟ್, ಸಂಭಾಜಿ ಭಿಡೆ ಗುರೂಜಿ ಮತ್ತು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಚೀಫ್ ಗೆಸ್ಟ್ ಅಂತ ಬರ್ತಾ ಇದ್ದಾರೆ. Centracare superspecialtyhospital ಇದು ಒಂದು ಹೈಟೆಕ್ superspecialtyhospital ಇದೆ, ಪ್ಲಸ್ ಅಫೋರ್ಡೆಬಲ್ ಇದೆ. ಎಲ್ಲರಿಗೂ ಅಫೋರ್ಡ್ ಆಗುವಂಥ ಈ ಹಾಸ್ಪಿಟಲ್ ಇದೆ. ನಮ್ಮದು ಒಂದು ಚಾರಿಟಿ ಫೌಂಡೇಶನ್ ಇದೆ, ಗೌರ್ಮೆಂಟ್ ಸ್ಕೀಮ್ಸ್ we have, ಆಮೇಲೆ ಇನ್ಶೂರೆನ್ಸ್ ಇದೆ. ಇದೆಲ್ಲ ಇದ್ದದ್ದು ಇದು superspecialtyhospital, right from cardiac bypass, angioplasty, angiography, bariatric surgery, 24/7 emergency services, ambulance services, dialysis, plus all other super speciality departments ಹಿಂಗಿದ್ದದ್ದು ಈ ಹಾಸ್ಪಿಟಲ್ ಇದೆ. ಈ ಹಾಸ್ಪಿಟಲದ್ದು ಓಪನಿಂಗ್ 29th ಆಗ್ತಾ ಇದೆ ಅಂತ ನಾನು ಹೇಳಿದ್ದೇನೆ. ಪ್ಲಸ್ ಎಲ್ಲ facilities at affordable cost you will get in this particular hospital.
Madam, ಈಗ ಬೇರೆ ಕಡೆ ಎಲ್ಲ
ಅಂತಂದರೆ ನಾನು ಹೇಳಿದ ಗತೆ ಒಂದಂತಂದರೆ ನಾವು ಪ್ರಿವೆಂಟಿವ್ ಹೆಲ್ತ್ ಮೇಲೆ ನಾವು ಭಾಳ ಭಾರ ಹಾಕಿದ್ದೀವಿ. ಅಂದರೆ ರೋಗ ಆಗೇಬಾರದು, ಇದ್ರ ಸಲುವಾಗಿ ನಾವು ಭಾಳಷ್ಟು ಕಷ್ಟಪಡ್ತೀವಿ. ಪ್ರಿವೆಂಟಿವ್ ಹೆಲ್ತ್ ಪ್ಯಾಕೇಜಸ್ ನಾವು ಇದನ್ನು ಮಾಡ್ತಾ ಇದ್ದೀವಿ, ಅದು ಒಂದಿದೆ. ಸೆಕೆಂಡ್, ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ. ಅಂದರೆ angiography, angioplasty, heart attack, bypass surgery ಆದ ನಂತರ ಎಲ್ಲರಿಗೂ ಮತ್ತೆ ತಮ್ಮ ಡೈಲಿ ಲೈಫ್ನಲ್ಲಿ ಹೆಂಗೆ ಬರಬೇಕು, ಹೆಂಗೆ ಪ್ರೊಡಕ್ಟಿವ್ ಆಗಬೇಕು, ಹೆಂಗೆ ಫಿಟ್ ಆಗಬೇಕು, ಇದ್ರ ಸಲುವಾಗಿ ಬೇರೆ ಥರದ್ದು ನಾವು ಇದನ್ನ ಇಟ್ಟಿದ್ದೀವಿ. ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಕೋರ್ಸ್ ಇದೆ, ಅದು ನಾವು ಇಟ್ಟಿದ್ದೀವಿ. ಸೆಕೆಂಡ್, ಮೂರನೇದಂತಂದ್ರೆ Centracare Institute of Diabetes, Obesity and Metabolic Health ಅಂತ ನಮ್ಮ ಹಾಸ್ಪಿಟಲ್ನಲ್ಲಿ ಇದೆ. ಇದು ಮತ್ತೆ ಎಲ್ಲೂ ನಿಮಗೆ ಸಿಗಲ್ಲ. ಡಯಾಬಿಟೀಸ್ ಮತ್ತು ಒಬೆಸಿಟಿದ್ದು right from lifestyle management to medicines, weight loss medicines to weight loss surgery, gastric balloons, ಇದೆಲ್ಲ ಇದ್ದದ್ದು ಅಂಡರ್ ಒನ್ ಸೆಂಟರ್. ಇದು ಒಂದೇ hospital. So that is the other thing. And 24 hours ಬಾಕಿ ಹಾಸ್ಪಿಟಲ್ಸ್ ಇದ್ದದ್ದೆಲ್ಲ ಫೆಸಿಲಿಟೀಸ್ನೂ ನಾವು ಇಟ್ಟಿದ್ದೀವಿ. ಪ್ಲಸ್ ಇದು ಎಕ್ಸ್ಟ್ರಾ ಇಟ್ಟದ್ದು ಪ್ರಿವೆಂಟಿವ್ ಹೆಲ್ತ್, ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್, ಆ ನಂತರ Centracare Institute of Diabetes, Obesity, Metabolic Health with liver clinic, ಇಷ್ಟೆಲ್ಲ ನಾವು ಇಲ್ಲಿ ಇಟ್ಟಿದ್ದೀವಿ. ಇದು ನಮ್ಮದು ಸ್ಪೆಷಾಲಿಟಿ.
Thank you.